ಒಂದು ಮಾತು ನಿತ್ಯ ನಿರಂತರವಾಗಿ ನಂಬಿಕೆ ಇಟ್ಟಿದ್ದೀವಿ. ಅದಕ್ಕೆ ಫುಟ್ಪಾತಿಂದ ಮೇಲೆ ಎದ್ದು ಬಂದಿದ್ದೀವಿ. ಯಾಕೆಂದರೆ ನನಗೆ ಭಾಳ ನೋವಾಯಿತು. ದೇವ್ರ ಬಗ್ಗೆ ಎಲ್ಲ ಮಾತಾಡಿದಾಗೆಲ್ಲ ಅದನ್ನು ಅಪಭ್ರಂಶ ಮಾಡಿ ಮಾತಾಡೋವಂಥದ್ದು ಎಲ್ಲ ನಾನು ನೋಡಿದೆ. ಅದು ಅವರವರ ಸಂಸ್ಕೃತಿ, ಯಾರೇ ಆಗಿರಲಿ. ಶಾರದಾ ದೇಗುಲ ಅಂದರೆ ಅವರೆಲ್ಲರೂ ಕೂಡ ಶಾರದೆಯ ಮಕ್ಕಳು ಒಂದು ಮೇಕಪ್ ಹಾಕ್ಕೊಂತಾರಲ್ಲ, ಅಲ್ಲಿ ಕೂಡ ಒಂದು ದೇವರಿಗೆ ನಮಸ್ಕಾರ ಮಾಡಿ ನಮ್ಮ ಕೆಲಸನ ಆರಂಭ ಮಾಡೋದು ನಮ್ಗೆ ಹೇಳ್ಕೊಟ್ಟಿರೋದು ನನಗೆ, ಬೇರೆಯವ್ರ ಬಗ್ಗೆ ನಂಗೆ ಗೊತ್ತಿಲ್ಲ. ಹಾಗಾಗಿ ನಮಗೆ ಭಾಳ ಶ್ರದ್ಧೆ ಇದೆ. ಕೃಷ್ಣ ಒಂದೇ ಮಾತು ಹೇಳೋದು, ಆ ಮಾತನ್ನು ನಾವು ಪಾಲಿಸ್ಕೊಂಡ್ಬರ್ತಾ ಇದೀವಿ. ಅನನ್ಯ ಚಿಂತೆಯಂತೋಮ ಯೇ ಜನ ಪರಿಪಾತ ತೇಷಾಂ ನಿತ್ಯಾಭಿಯುಕ್ತಾನಂ ಯೋಗಕ್ಷೇಮಂ ವಹಾಮ್ಯಂ. ನಂಬು, ನಾವು ಉದ್ಧಾರ ಆಗ್ತೀವಿ ಅಂತ. ನನಗೆ ಅದು ನನಗೆ ಅಂತಲ್ಲ, ಬಹುತೇಕರು ಇವಾಗ ರಾಕ್ಲೈನ್ ವೆಂಕಟೇಶ್ ಆಗಲಿ, ಗೋವಿಂದವರಾಗಲಿ, ಇನ್ನೂ ಅನೇಕ ಸ್ನೇಹಿತರು ಯಾರ್ಯಾರಿದ್ದಾರೆ, ನಾವೆಲ್ಲ ದೇವರನ್ನು ನಂಬಿ ಬೆಳೆದವರು. ಬಟ್ ನಮಗೆ ಸ್ವಲ್ಪ ಆಶ್ಚರ್ಯ ಆಗಿದ್ದು ಅಂದರೆ ದೇವ್ರ ವಿರೋಧಿಗಳು ಕೂಡ ನಮ್ಮಲ್ಲಿದ್ದಾರೆ. ಅವ್ರನ್ನೆಲ್ಲ ನಾನು ಒಂದು ವಿನಂತಿ ಮಾಡ್ತೇನೆ, ನೀವೆಲ್ಲ ಹೋಗಿ ಅನ್ಯ ಧರ್ಮೀಯರ ಹತ್ರ ಹೆಂಗೆ ಅವ್ರ ಧರ್ಮನ ಉಳಿಸ್ಕೊತಾರೆ ಅಂತ ಹೋಗಿ ನೋಡ್ಕೊಂಬನ್ನಿ, ನಿಮಗೆ ಗೌರವ ಹೆಚ್ಚುತ್ತೆ. ತಮ್ಮ ಪ್ರಾಣ ಬೇಕಾದ್ರೆ ಬಿಡ್ತಾರೆ, ಅವರು ಧರ್ಮದ ಒಂದು ಗೌರವವನ್ನು ಬಿಡೋಕೆ ಹೋಗೋದಿಲ್ಲ. ಬಟ್ ನಮ್ಮಲ್ಲೇ ಈ ರೀತಿಯಾದಂಥ ಭಾಷೆಗಳನ್ನೆಲ್ಲ ಹೇಳಿದಾಗ ಒಂದು ಸ್ವಲ್ಪ ಜಾಣ್ಮೆ ಇರಬೇಕು. ಯಾಕೆ ಅಂದರೆ ನಂಬಿಕೆ ಉಳ್ಳವರು 90 ಭಾಗ ಇದ್ದಾರೆ, ನಂಬಿಕೆ ಇಲ್ಲದವರು 10 ಭಾಗ ಇದ್ದಾರೆ. ಹಾಗೆ 10 ಭಾಗದವರು 90 ಭಾಗದವರನ್ನು ನೋಯಿಸಬಾರದು. ಇದು ನನ್ನ ವಿನಂತಿ, ಬೇರೆ ಇನ್ನೇನಿಲ್ಲ ನಾವು ಹೇಳೋವಂಥದ್ದು. ಇದು ಬಂದು ಶಾರದೆ ದೇಗುಲ ಅಂತ. ಇಲ್ಲಿ ಎಲ್ಲ ಕಲಾವಿದರು ಸೇರಿ ಒಂದು ಕಲಾವಿದರ ಸಂಘ ಅಂತ ರಾಜ್ಕುಮಾರ್ ಅವರು, I think ನಾನು ಭಾಳ ಅದೃಷ್ಟವಂತ ಅಂತ ನಾನು ಹೇಳ್ತೀನಿ. ಅವರು ಅನೇಕ ಹೋಟೆಲ್ಗಳಲ್ಲಾಗ್ಬೋದು ಅಥವಾ ಎಲ್ಲೇ ಆಗ್ಬೋದು, ಎಲ್ಲ ಕಲಾವಿದರುಗಳನ್ನೆಲ್ಲ ಸೇರಿಸಿ ಮಾಸಿಕವಾಗಿ ಒಂದು ಸಭೆ ಮಾಡೋದು ಅಥವಾ 3 ತಿಂಗಳಿಗೊಂದು ಸಭೆ ಮಾಡೋದು, 6 ತಿಂಗಳಿಗೆ ಮಾಡೋದು, ಯಾವುದಾದ್ರು ಕಷ್ಟ ಸುಖ ಇದ್ದಾಗ ಸ್ಪಂದಿಸೋವಂಥದ್ದು ಎಲ್ಲ ನಡೀತಾ ಇತ್ತು. ಇತ್ತೀಚಿನ ದಿನಗಳಲ್ಲಿ ಈ ಬಿಲ್ಡಿಂಗ್ ಎಲ್ಲ ತುಂಬ ಕಷ್ಟಪಟ್ಟು ಅಂಬರೀಷ್ ಅವರು ಅವಾಗ ಅವ್ರಿಗೆ ಅಧಿಕಾರದಲ್ಲಿದ್ದರು, ಮತ್ತು ಎಲ್ಲ ಸ್ನೇಹಿತರಿದ್ದರು, ಮತ್ತು ಇಂಡಸ್ಟ್ರಿ ವತಿಯರು, ಇಂಥ ಹಿರಿಯರು ಎಲ್ಲರೂ ಸೇರಿ ಈ ಬಿಲ್ಡಿಂಗ್ನ ಕಟ್ಟಿ ಮುಗಿಸಿದ್ರು. ಅದಾದ ಮೇಲೆ ಯಾಕೋ ಇದು ಚಾಲನೆ ಆಗಲಿಲ್ಲ, ಅಲ್ಲೇ ನಿಂತುಬಿಡ್ತು. ಬಹುಶಃ ರಾಕ್ಲೈನ್ ಅವ್ರಿಗೆ ಅದು ಒಂದು ಮನಸ್ಸಿಗೆ ಬಂದಿದೆ. ನಾವು ಅವರು ದೂರವಾಣಿಯಲ್ಲಿ ಮಾತಾಡ್ಬೇಕಾದ್ರೆ ಅವ್ರಿಗೆ ಹೇಳಿದ್ದು ನಾನು ಇಷ್ಟೇ, ನಮ್ಮ ಬದುಕಲ್ಲಿ ಕೇರ್ ಆಫ್ ಫುಟ್ಪಾತಿಂದ ಬಂದಂಥವ್ರು ನಾವು, ನಮಗೆ ಶಾರದೆ ಎಲ್ಲ ಆಶೀರ್ವಾದ ಮಾಡಿಬಿಟ್ಟಿದ್ದಾಳೆ. ನಾವು ಯಾಕೆ ಮುಂದಿನ ಪೀಳಿಗೆಗೆ ಒಳ್ಳೇದಾಗಲಿ ಅಂತ ಹರಸ್ಬಿಟ್ಟು ಬಿಟ್ಟುಕೊಟ್ಬಿಡ್ಬಾರ್ದು ಅನ್ನೋದು ನಾನು ಮಾತಾಡಿದೆ. ಪಾಪ ಆತನೂ ಅದನ್ನೇ ಹೇಳ್ದ, ಇಲ್ಲ ಇಲ್ಲ ನನ್ನ ಮನಸ್ಸಿನಲ್ಲೂ ಅದೇ ಇದೆ ಅಂತ. ಮುಖ್ಯಮಂತ್ರಿಯವರು ಸಭೆ ಹಿಂದೆ ಒಂದು ತಿಂಗಳು 2 ತಿಂಗಳ ಕೆಳಗೆ ನಡೆದಾಗ ಈ ವಿಷಯ ಪ್ರಸ್ತಾಪ ಮಾಡಿದ್ದೆ ನಾನು. ಇಲ್ಲಿ ಈಗ ಅದಕ್ಕೆ ಚಾಲನೆ ಸಿಕ್ಕಿದೆ. ಯಾಕೆಂದರೆ ಒಂದು ಮಾತೃ ಸಂಸ್ಥೆ ಇರಬೇಕು. ಯಾವುದೇ ಇವಾಗ ನೋಡಿ ಚೇಂಬರ್ ಅಂತ ಇದೆ, ಒಂದು ಧೈರ್ಯ ಎಲ್ಲರಿಗೂ, ಓ ಏನೋ ಒಂದು ಸಮಸ್ಯೆ ಸಾಲ್ವ್ ಆಗಬೇಕು ಅಂದರೆ will go to them ಅಂತ ಇರುತ್ತೆ.